ಹಾಯ್ ಫ್ರೆಂಡ್ಸ್, ಅಣ್ಣಗಳ, ಯಾ ಇವತ್ತು ಬೆಳಗ್ಗೆ ಆರು ಗಂಟೆ ಆಗಿರ್ಬೋದು. ಗಳ್ಯಾಕ ಹೊಂಟಿದ್ದೀನಿ ಹೊಲಕ್ಕೆ. ಗಳ್ಯಾಕ ಹತ್ತಿ ಹೊಲ ಗಳೆ ಹೊಡೆಯೋದೈತೆ, ಗಳ್ಯಾಕ ಹೊಂಟಿದ್ದೀನಿ ಇವತ್ತು ನಮ್ಮ ಹೊಲಕ್ಕೆ. ಯಾವುದಂದ್ರೆ ಹತ್ತಿ ಹೊಲ, ಹತ್ತಿ ಹೊಲ ಗಳೆ ಹೊಡೆಯೋದೈತೆ. ಒಂದು ಎಕರೆ ಐತೆ. ಆರು ಗಂಟೆ ಆಗೈತೆ ಬೆಳಗ್ಗೆ. ಹೊಂಟಿದ್ದೀನಿ ಹೊಲ ಹೊಲ ಕಡೆ. ನೋಡಿ ಹೆಂಗೈತೆ ಮಾಳಿಂಗ ಮಲ್ಲಿ ಆರಾಮ್ಸೆ ಹೊಂಟಿದ್ದಾವೆ ಎತ್ತುಗಳು ನೋಡಿ. ಹಾಯ್ ಫ್ರೆಂಡ್ಸ್, ಇವಾಗಲೇ ನೋಡಿ ಹೊಲಗಡೆ ಹೊಲದ ಕಡೆ ಬಂದಿದ್ದೀನಿ. ಈಗ ಇದಿಟ್ಟೆ ಐತೆ ಹೊಲ, ಹತ್ತಿ ಹೊಲ ಇನ್ನೂ ಸಣ್ಣದೈತೆ ಮೊಳಕೆ. ಇವಾಗಲೇ ಬಂದೀನಿ. ಇದು ಎಲ್ಲ ಇನ್ನೂ ಇಳಿಸ್ಬೇಕು. ಇವಾಗ ಇಳಿಸೋಕ್ಕೆ ಯಾರೂ ಇಲ್ಲ ವೀಡಿಯೋ ಮಾಡೋಕ್ಕೆ. ಹಾಯ್ ಫ್ರೆಂಡ್, ಇವಾಗೆಲ್ಲ ಗಳೆ ಹೊಡಿತಾ ಇದ್ದೀನಿ. ಹತ್ತಿ ಹೊಲ ನೋಡಿ ಹೆಂಗಾಗೈತೆ ಹೆಂಗಿಲ್ಲ ಅಂತ ನೋಡಿ. ಹತ್ತಿ ಹೊಲ ಈ ಥರ ಆಗೈತೆ. ಇನ್ನು ಬೆಳೆ ಸಣ್ಣದೈತೆ. ಇನ್ನು ಇನ್ನು ಏನು ಮಾಡ್ತೀವಿ, ವಾ ಮನೆಯವರು ನಮ್ಮಪ್ಪ ನಮ್ಮಮ್ಮ ಬುತ್ತಿ ತರ್ತಾ ಇಲ್ಲ, ಹಸುವಾಗೈತೆ, ಹೇಳಕ್ಕೆ ನಾಚಿ ಬರ್ತಾಯಿದೆ. ಗಳೆ ಹೊಡ್ತಾ ಇದ್ದೀನಿ, ಬುತ್ತಿ ತರ್ತಾ ಇಲ್ಲ, ಹಸುವಾಗೈತೆ, ಏನು ಮಾಡೋದು ನೋಡಿ. ಈ ಥರ ಆಗೈತೆ ಗಳೆ, ಈ ಥರ ಈ ಥರ ಹಿಂಗೆಲ್ಲ ಹೊಡೆದೀನಿ. ಇವಾಗಲೇ ಫಸ್ಟ್ ಟೈಮ್ ಇದು ಗಳೆ ಹೊಡೆಯೋದು ಹತ್ತಿ ಹೊಲ್ದಾಗ ನೋಡಿ. ನೋಡಿ ನಮ್ಮ ಮಾಳಿಂಗರಾಯ ಮಲ್ಲಿ ಹೆಂಗೆ ನಿಂತ ಇದ್ದೇವೆ. ಈ ಥರ ಆಗೈತೆ ಗಳೆ, ಈ ಥರ ಹೊಡಿತಾ ಇದ್ದೀನಿ. ಹಿಂಗೆಲ್ಲ ಆಗೈತೆ. ಫಸ್ಟ್ ಟೈಮ್ ಇದು ಗಳೆ ಹೊಡಿತಾ ಇದ್ದದ್ದು. ಬರೇ ನೀರೆಲ್ಲ ಅದ, ಬರೀ ನೀರಷ್ಟೇ ಇದ್ದಾವೆ. ನೀರು ಕುಡಿದು ನೀರು ಕುಡಿದು ಗಳೆ ಹೊಡಿತಾ ಇದ್ದೀನಿ. ಹಸುವಾಗೈತೆ, ಬುತ್ತಿ ತರವಲ್ರು, ಏನು ಮಾಡೋದು ನೋಡಿ. ಈ ಥರ ಆಗೈತೆ ನೋಡಿ.
ನಾನು ಎರಡು ನಿಮಿಷ ರೆಸ್ಟ್ ತಗೊಂಡೆ. ಇವಾಗಲೇ ನಮ್ಮ ಮಾಮ ಹೊಡ್ಯಾಕತ್ತಿದ್ದಾನೆ ಹತ್ತಿ ಹೊಲ್ದಾಗ. ನೋಡಿ ಯಾವ ಥರ ಹೋತಾವ ಯಾವ ಥರ ಇಲ್ಲ ಅಂತ. ಸಣ್ಣ ಚಿಕ್ಕ ಊರುಗಳು ಇವೆಲ್ಲ. ಮೇಲ್ಗಡೆ ನಿಂತ್ರೆ ಹಂಗೆ ಹೇಳ್ತಾ ಇದ್ದೇವೆ. ಮೆಚ್ಚಬೇಕು ಹಳ್ಳಿ ಜನ, ಏನು ಮಾಡ್ತಿ, ಈ ಥರ ಇದ್ದಾವೆ ನೋಡಿ. ಮೇಲ್ಗಡೆ ನಿಂತರೆ ಅದೇ ಹೆಂಗೆ ಹೋಗ್ತಾ ಇದ್ದಾವೆ ಎತ್ತುಗಳು. ಮೊಳಕೆ ಇನ್ನೂ ಚಿಕ್ಕದೈತೆ, ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಬರ್ದಂಗೆ ಆಗುತ್ತೆ. ಮಳೆ ಇಲ್ಲ, ಬೆಳೆ ಇಲ್ಲ, ಏನು ಮಾಡ್ತೀವಿ? ರೈತರ ಕಷ್ಟ ಯಾರೂ ಕೇಳೋರು ಇಲ್ಲ ನೋಡಿ. ಈ ಥರ ಆಗೈತೆ ಭೂಮಿ.
ಹಾಯ್ ಅಣ್ಣಗಳೇ, ಇವಾಗಲೇ ಹೊಲಕ್ಕೆ ಹೊಂಟಿದ್ದೀನಿ. ಎಲ್ಲ ಹಸುವಾಗೈತೆ, ಹೊಲ ಎಲ್ಲ ಆಗೋಯ್ತು, ಹೊಲಕ್ಕೆ ಹೊಂಟಿದ್ದೀನಿ ನೋಡಿ. ತಿಂಡಿ ಎತ್ತಿಡ್ಕಂಡು ತಿಂಡಿ ಎತ್ತಿಡ್ದಿದ್ದೀನಿ, ಯಾಕಂದರೆ ಕೇಳೋದಿಲ್ಲ ಅಂತ ಅದಕ್ಕೆಸಿಂದ ನೋಡಿ ಹೊಲಕ್ಕೆ ಹೊಂಟಿದ್ದೀನಿ ಹಸುವಾಗಿ ನೋಡಿ.